بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين، سيدنا ونبينا وعلى آله وصحبه أجمعين.
ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನುಡಿ, ನಡೆ, ಅವರ ಅನುಮತಿ ಹಾಗೂ ಅವರ ಗುಣಗಳಿಗೆ hadees ಎನ್ನಲಾಗುತ್ತದೆ. ಅವರ ಕುರಿತಾದ ಚರಿತ್ರೆ ಕೂಡ ಅದು ಪ್ರವಾದಿತ್ವಕ್ಕೆ ಮೊದಲಿನದ್ದಾದರೂ ನಂತರವಾಗಿದ್ದರೂ hadees ಆಗಿರುತ್ತದೆ. ಯಾಕೆಂದರೆ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನನದಿಂದ ಮರಣದವರೆಗೂ ಅಲ್ಲಾಹನ ವಿಶೇಷ ರಕ್ಷಣೆಯಿಂದಾಗಿ ಎಲ್ಲ ವಿಧ ಕೆಡುಕು ಅನಿಷ್ಟಗಳಿಂದ ಮುಕ್ತರಾಗಿರುತ್ತಾರೆ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಹದೀಸುಗಳನ್ನು ಅತಿ ಹೆಚ್ಚು ವರದಿ ಮಾಡಿರುವ ಸುಹಾಬಿಗಳ ಹೆಸರು ಮತ್ತು ಹದೀಸುಗಳ ಒಟ್ಟು ಸಂಖ್ಯೆ. ಸೈಯದ್ ಅಬೂ ಹುರೈರಾ ರಲಿಯಲ್ಲಾಹು ಅನ್ಹು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರಿತ್ರೆಗಳನ್ನು ಹೇಳುವ ಗ್ರಂಥಗಳ ಪುಟ ಪುಟಗಳಲ್ಲಿ ಈ ಹೆಸರನ್ನು ಕಾಣಬಹುದು. ಸೈಯದ್ ಅಬೂ ಹುರೈರಾ ರಲಿಯಲ್ಲಾಹು ಅನ್ಹು ಸರಿಸುಮಾರು 5374ರಷ್ಟು ಹದೀಸುಗಳನ್ನು ವರದಿ ಮಾಡಿರುತ್ತಾರೆ. ಸೈಯದ್ ಅಬ್ದುಲ್ಲಾ ಬಿನ್ ಉಮರ್ ರಲಿಯಲ್ಲಾಹು ಅನ್ಹು, ಖಲೀಫಾ ಉಮರ್ ರಲಿಯಲ್ಲಾಹು ಅನ್ಹುರ ಪುತ್ರ, ಸರಿಸುಮಾರು 2630ಕ್ಕೂ ಹೆಚ್ಚು ಹದೀಸುಗಳನ್ನು ವರದಿ ಮಾಡಿರುತ್ತಾರೆ. ಸೈಯದ್ ಅನಸ್ ಬಿನ್ ಮಾಲಿಕ್ ರಲಿಯಲ್ಲಾಹು ಅನ್ಹು, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 10 ವರ್ಷದ ಸೇವಕ, ಸುಮಾರು 2286 ಹದೀಸುಗಳನ್ನು ವರದಿ ಮಾಡಿರುತ್ತಾರೆ. ಸೈಯದ್ ಆಯಿಷಾ ರಲಿಯಲ್ಲಾಹು ಅನ್ಹಾ, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರೀತಿಯ ಪತ್ನಿ. ಜೀವನಾದ್ಯಂತ ವಿದ್ಯೆ ಕಲಿಯುವ ಮತ್ತು ಕಲಿಸುವ ಆಶಯಕ್ಕೆ ತನ್ನ ಬದುಕನ್ನು ಅವರು ಮುಡಿಪಾಗಿಟ್ಟಿದ್ದರು. ಇಸ್ಲಾಮಿನ ನಾಲ್ಕನೇ ಒಂದು ಭಾಗವು ಆಯಿಷಾ ರಲಿಯಲ್ಲಾಹು ಅನ್ಹರ ಮೂಲಕ ಲಭಿಸಿದ್ದಾಗಿದೆ. ಸುಮಾರು 2210 hadees ವರದಿ ಮಾಡಿರುತ್ತಾರೆ. ಅಬ್ದುಲ್ಲಾ ಬಿನ್ ಅಬ್ಬಾಸ್ ರಲಿಯಲ್ಲಾಹು ಅನ್ಹು, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೊನೆಯ ಪತ್ನಿ ಮೈಮುನಾ ರಲಿಯಲ್ಲಾಹು ಅನ್ಹರ ಸಹೋದರಿ ಪುತ್ರ. ಅಬ್ದುಲ್ಲಾ ಬಿನ್ ಅಬ್ಬಾಸ್ ರಲಿಯಲ್ಲಾಹು 1660 ಹದೀಸುಗಳನ್ನು ವರದಿ ಮಾಡಿರುತ್ತಾರೆ. ಜಾಬಿರ್ ಬಿನ್ ಅಬ್ದುಲ್ಲಾ ರಲಿಯಲ್ಲಾಹು ಅನ್ಹು 1540ರಷ್ಟು ಹದೀಸುಗಳನ್ನು ವರದಿ ಮಾಡಿರುತ್ತಾರೆ. ಅಬೂ ಸಯೀದ್ ಅಲ್ ಖದ್ರಿ ರಲಿಯಲ್ಲಾಹು ಅನ್ಹು 1170 ಹದೀಸುಗಳನ್ನು ವರದಿ ಮಾಡಿರುತ್ತಾರೆ. ಸುಹಾಬಿ ಪ್ರಮುಖರಾದ ಅಬ್ದುಲ್ಲಾ ಬಿನ್ ಮಸ್ಊದ್ ರಲಿಯಲ್ಲಾಹು ಅನ್ಹು 848 ಹದೀಸುಗಳನ್ನು ವರದಿ ಮಾಡಿರುತ್ತಾರೆ. ಅಬ್ದುಲ್ಲಾ ಬಿನ್ ಅಮ್ರ್ ರಲಿಯಲ್ಲಾಹು ಅನ್ಹು 700 hadees ಹಾಗೂ ಖಲೀಫಾ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು 537 ಹದೀಸುಗಳನ್ನು ವರದಿ ಮಾಡಿರುತ್ತಾರೆ. ಸೈಯದ್ ಅಲಿ ರಲಿಯಲ್ಲಾಹು ಅನ್ಹು 536ರಷ್ಟು ಹದೀಸುಗಳು ವರದಿ ಮಾಡಿರುವುದಾಗಿ ಚರಿತ್ರೆಗಳಲ್ಲಿ ಕಾಣಬಹುದು.